Hi everyone, welcome back to my YouTube channel. ತುಂಬ ದಿನ ಆಗಿತ್ತಲ್ವ ನಾನು ಮೀಶೋಯಿಂದ ನಿಮಗೆ ಒಳ್ಳೆ ರಿವ್ಯೂಗಳನ್ನ ಕೊಟ್ಟು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗೆ ಎಷ್ಟು ಇಷ್ಟ ಆಯಿತು ಅಂದರೆ ಮೀಶೋ ಪ್ರಾಡಕ್ಟ್ಗಳು ಅಷ್ಟು ಚೆನ್ನಾಗಿದೆ. ನಾನು ನಿಮಗೆ ತೋರಿಸ್ತೀನಿ ಎಷ್ಟು ನಾನು ಬೈ ಮಾಡಿದ್ದೀನಿ ಅಂದರೆ ಒಂದು 4ರಿಂದ 5 ಪರ್ಚೇಸ್ ಮಾಡಿದ್ದೀನಿ. ಎಲ್ಲ ಅಂದರೆ ಚೀಪ್ ಆ್ಯಂಡ್ ಬೆಸ್ಟ್ ಕ್ವಾಲಿಟಿ ಆಗಿದೆ. ಮತ್ತು ಕೆಲವ್ರು ಹೇಳ್ತೀರಾ ನೀವು ಲಿಂಕ್ ಕಳಿಸಲ್ಲ, ಫೇಕ್ ಫೇಕ್ ಎಲ್ಲ ನಮಗೆ ತೋರಿಸ್ತೀರಾ ಅಂದ್ಬಿಟ್ಟು. ಸೊ ದಯವಿಟ್ಟು ನಾನು ಏನು ಮೀಶೋದಲ್ಲಿ ತೊಗೊಂಡಿರೋ ಅಂಥ ಪ್ರಾಡಕ್ಟ್ನ ಯಾವುದೇ ರೀತಿಯಾಗಿ ಫೇಕು ಕಳಿಸಲ್ಲ ನಿಮಗೆ, ಓಕೆನಾ? ನಾನು ಅಂಗಡೀಲಿ ಇದು ನೋಡಿ, ಈಗ ಇದೆಲ್ಲ ಅಂಗಡೀಲಿ ತೊಗೊಂಡಿರೋದು. ಇದ್ರ ಲಿಂಕ್ ಕೇಳಿದ್ರೆ ನಾನು ಎಲ್ಲಿಂದ ತಂದು ಕೊಡೋಕ್ಕಾಗುತ್ತೆ? ಇದು ಬಂದು ಪ್ಯೂರ್ ಕಾಟನ್ 500 ರುಪೀಸು ಫುಲ್ ಸೆಟ್ಟು ಅಂಗಡಿಲೇ ತೊಗೊಂಡಿರೋದು, ನಮ್ಮ ಮನೆ ಹತ್ರ ಇರೋಂಥ ಅಂಗಡೀಲಿ. ಅದೆಲ್ಲ ನಾವು ಸುಳ್ಳು ಹೇಳೋಕ್ಕಾಗುತ್ತಾ? ನಮ್ಗೇನು ಅರ್ಥನೇ ಆಗಲ್ಲಪ್ಪ ನನಗೆ. ಓಕೆ, ಇರಲಿ, ಪರವಾಗಿಲ್ಲ. ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ ಇವಾಗ ಪಟ್ಟಂತ ನಾನು ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಮತ್ತು ಇವಾಗ 6ನೇ ತಾರೀಕು ಮತ್ತು 7ನೇ ತಾರೀಕು ಬಿಗ್ ಆಫರ್ ನಡೀತಾ ಇದೆ ಮೀಶೋದಲ್ಲಿ. ಕೆಲವ್ರು ಹೇಳ್ತೀರಾ ಸುಮ್ಮನೆ ಆಫರ್ ಅಂತ ಹಾಕ್ತಾರೆ ಅಂತ. ಇಲ್ಲ, ನಿಜವಾಗ್ಲೂ ಇಲ್ಲ, ಆಫರ್ ಅಂತ ಹಾಕ್ತಾರೆ, ಆದರೆ ಆಫರ್ ಏನೂ ಕೊಡಲ್ಲ ಅಂತ ನೀವು ದಯವಿಟ್ಟು ತಿಳ್ಕೊಬೇಡಿ. ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ನೀವು ಆನ್ಲೈನ್ ಪೇಮೆಂಟ್ ಮಾಡಿ. ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಇನ್ನೂ ವರ್ತ್ ಅನಿಸುತ್ತೆ, 10ರಿಂದ 20 ರೂಪಾಯಿ ಸೇವ್ ಆಗುತ್ತೆ. ಬೇಕಾದರೆ ನಿಮಗೆ ನನ್ಗೆ ಇನ್ನೊಂದು ಫೋನ್ ಇಲ್ಲ, ಸೀರಿಯಸ್ ಆಗಿ ಇದ್ದಿದ್ರೆ ನಾನು ಖಂಡಿತ ತೋರಿಸ್ತಾ ಇದ್ದೆ. ಈಗ ನಾನು ಏನು ವ್ಲಾಗ್ ಮಾಡ್ತಿದ್ದೀನೋ ಅದರಲ್ಲೇ ಎಲ್ಲ ನಾನು ಬುಕ್ಕಿಂಗ್ ಪರ್ಚೇಸ್ ಎಲ್ಲ ಮಾಡಿರೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಅಂತೂ. ಬನ್ನಿ ತೋರಿಸ್ತೀನಿ. ಆನ್ಲೈನ್ ಪೇಮೆಂಟ್ ಮಾಡೋದ್ರಿಂದ ಸೇವ್ ಆಗುತ್ತೆ. ಮತ್ತು 6ನೇ ತಾರೀಕು 7ನೇ ತಾರೀಕು ಒಳ್ಳೆ ಆಫರ್ ಬಿಟ್ಟಿದ್ದಾರೆ, ಯಾರಾದರೂ ತೊಗೊಳೋರಿದ್ರೆ ತೊಗೊಳ್ಳಿ. ಈಗ ನಾನು ತೋರಿಸುವಂಥ ಎಲ್ಲ ಪ್ರಾಡಕ್ಟ್ ಲಿಂಕ್ ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಅಥವಾ ಕಾಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿರ್ತೀನಿ, ಹೋಗಿ ಚೆಕ್ ಮಾಡಿ. ಓಕೆ, ನಾನೀಗ ಮೊದಲನೇದಾಗಿ ತೋರಿಸ್ತಾ ಇರೋದು my favourite blouse. ನೀವೆಲ್ಲ ನೋಡಿರ್ತೀರ ಅನಿಸುತ್ತೆ, ತುಂಬ ಜನ ಹಾಕ್ಕೊಂಡಿದ್ದಾರೆ. ಇದು ಎಷ್ಟು ಚೆನ್ನಾಗಿದೆ ನೋಡಿ, ಈ ಬ್ಲೌಸು ಚೆನ್ನಾಗಿದೆ ಅಲ್ಲ? ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಂಗಂತೂ ಸಖತ್ತು ಇಷ್ಟ ಆಯಿತು ಈ ಬ್ಲೌಸು. ನೋಡಿದ್ರಲ್ಲ, ಅಂಗಡೀಲಿ ಏನಾದರೂ ನಾವು ಎಂಬ್ರಾಯ್ಡಿಂಗ್ ಎಲ್ಲ ಮಾಡಿಸ್ತೀವಿ ಅಂದರೆ ಸೀರಿಯಸ್ಲಿ ಆನೆಸ್ಟಾಗಿ ಹೇಳ್ತೀನಿ, ಈ ಬ್ಲೌಸ್ ಎಷ್ಟು ಅಂದರೆ 240 ರೂಪಾಯಿ. ಬೇಕಾದರೆ ನಾನು ಲಿಂಕ್ ಕೂಡ ನಿಮಗೆ ಕಳಿಸ್ತೀನಿ. ದಯವಿಟ್ಟು ಯಾರಾದರೂ ಹೋಗಿ ಪರ್ಚೇಸ್ ಮಾಡೋರಿದ್ರೆ ಪರ್ಚೇಸ್ ಮಾಡ್ಕೊಳ್ಳಿ. ಏನು ರಿಕ್ವೆಸ್ಟ್ ಏನು ಗೊತ್ತಾ, ನೋಡಿ ಇಷ್ಟು ಚೆನ್ನಾಗಿರೋ ಅಂಥ ಬ್ಲೌಸ್ನ ಯಾರು ತಾನೇ ತೊಗೊಳಕ್ಕೆ ಇಷ್ಟಪಡಲ್ಲ. ತುಂಬ ಕಲರ್ ಅವೈಲೇಬಲ್ ಇದೆ. ಮತ್ತೆ ನೋ ಸ್ಟಾಕ್ ಆಗೋದಕ್ಕಿಂತ ಮುಂಚೆನೇ ನೀವು ಹೋಗಿ ಪರ್ಚೇಸ್ ಮಾಡಿ. ಬ್ಯಾಕ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಬ್ಯಾಕ್ ಹುಕ್ಸು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬ್ಯಾಕ್ ಹುಕ್ಸು ಫ್ರಂಟ್ ಅದ್ಭುತವಾಗಿದೆ. ಇದು ಲೆಹೆಂಗಾಗ್ ಬೇಕಾದರೆ ವೇರ್ ಮಾಡ್ಬೋದು, ಓಕೆನಾ? ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯ್ತು. ಎಕ್ಸ್ಪೆಷಲಿ ಎಲ್ಲ ಹುಡುಗಿರ್ಗೆ ಇಷ್ಟ ಆಗೇ ಆಗುತ್ತೆ. ಬಟ್ ನೀವೇನು ಗೊತ್ತಾ, ತಗೊಳೋದ್ಕಿಂತ ಮುಂಚೆ ದೊಡ್ಡ ಸೈಜ್ ತಗೊಳ್ಳಿ. ನಾನು ಇದನ್ನ 36ಅಲ್ಲಿ ಓಕೆ, 36ಲ್ಲಿ ನಾನು ಬುಕ್ ಮಾಡಿರೋದು ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. 36ಲ್ಲಿ ನಾನು ಬುಕ್ ಮಾಡಿರೋದು. ಸೊ ನಿಮಗೆ ಯಾವ ಕಲರ್ ಅಂದರೆ ಸೈಜು ನಿಮ್ಮದು ಗೊತ್ತಾಗುತ್ತಲ್ಲ, ನಿಮ್ಮದು ಬ್ಲೌಸಸ್ ಫಿಟ್ಟಿಂಗಿನ ಸೈಜು, ಅದರಲ್ಲೇ ಹೋಗಿ ನೀವು ಪರ್ಚೇಸ್ ಮಾಡ್ಬೋದು. ಸಖತ್ ನನಗೆ ಎಷ್ಟು ಇಷ್ಟ ಆಯಿತು ಗೊತ್ತಾ ಈ ಬ್ಲೌಸು, ಅಷ್ಟು ಚೆನ್ನಾಗಿದೆ. ಇದೆಲ್ಲ ಏನೋ ಹಾಳಾಗುತ್ತೆ, ಕಿತ್ತೋಗುತ್ತೆ ಅನ್ನೋ ಥರ ಏನೂ ಇಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಓಕೆನಾ? ನಾನು ಬ್ಲೌಸು ಇದು ಒಂದು ಬುಕ್ ಮಾಡ್ಕೊಂಡಿರೋದು, ತುಂಬ ಚೆನ್ನಾಗಿದೆ. ಬಟ್ ಏನು ಗೊತ್ತಾ, ಬೇರೆ ಆ್ಯಪಲ್ಲಿ ಬುಕ್ ಮಾಡ್ಕೊಳ್ಳೋದಕ್ಕಿಂತ ಈ ಆ್ಯಪು ಬೆಸ್ಟ್ ಅಂದರೆ ಬೆಸ್ಟ್, ಕ್ವಾಲಿಟಿ ವೈಸ್ ಅಂತೂ ಗುಡ್ ಅಂದರೆ ಗುಡ್ ಇದೆ. ಮತ್ತು ನಮಗೆ ಯಾರು ಸ್ಪಾನ್ಸರ್ ಮಾಡಿ ಅಂತ ಯಾರು ನಮಗೆ ಅಮೌಂಟ್ ಕೊಟ್ಟು ಮೀಶೋ ಆ್ಯಪ್ನ ನೀವು ಬೇರೆಯವರಿಗೆ ಹೇಳಬೇಕು ತೊಗೊಳಕ್ಕೆ ಅನ್ನೋದೇನಿಲ್ಲ. ನಂದು ಆನೆಸ್ಟ್ ರಿವ್ಯೂನ ನಾನು ಕೊಟ್ಟಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿದೆ. ಇದೇ ಸೇಮ್ ಬ್ಲೌಸು ಇನ್ನೊಂದು ಇಲ್ಲಿಲ್ಲ, ನನ್ನ ತಂಗಿ ಮನೇಲಿ ಸೇರ್ಕೊಂಡಿದ್ದೆ, ಅವಳು ಬುಕ್ ಮಾಡಿರೋದು. Same pattern, same design, colour white ಅಷ್ಟೇ. ಅದು 450 rupees. Same to same, ಏನೂ ಚೇಂಜಸ್ ಇಲ್ಲ. ಬೇಕಾದರೆ ನಿಮ್ಗೆ ಅಷ್ಟೊಂದು ಡೌಟ್ ಇದ್ದರೆ ನಾನು ಆ ಬ್ಲೌಸ್ನ ತರಿಸ್ತೀನಿ, ಇವತ್ತಿಲ್ಲ ನಾಳೆ ತರಿಸಿ ಅದು ಇದು ಎರಡೂ ಒಟ್ಟಿಗೆ ಹಿಡಿದು ವಿಡಿಯೋ ಮಾಡ್ತೀನಿ, ಓಕೆನಾ? ಅಷ್ಟು ಚೆನ್ನಾಗಿದೆ. ಬಟ್ ಅದು ಬೇರೆ ಆ್ಯಪಲ್ಲಿ ಅವಳು ಬುಕ್ ಮಾಡಿದ್ದು. ಸೊ ನಾನು ಮೀಶೋದಲ್ಲಿ ಸರ್ಚ್ ಮಾಡ್ಬೇಕಾದ್ರೆ ನಂಗೆ ಇದು ಸಿಗ್ತಲ್ಲ, ಹಂಗಾಗಿ ನಾನು ಬುಕ್ ಮಾಡಿಬಿಟ್ಟೆ ಪಟ್ ಅಂತ. 240 ರುಪೀಸ್ಗೆ ಯಾರೆಲ್ಲ ಕೊಡ್ತಾರೆ ಅಲ್ಲ, ಅದಕ್ಕೆ ನಾನು ಇದನ್ನೊಂದು ಬುಕ್ ಮಾಡಿಕೊಂಡೆ. ತುಂಬ ಚೆನ್ನಾಗಿದೆ. ಇದು ನಾನು ಆನ್ಲೈನ್ ಪೇಮೆಂಟ್ ಮಾಡಿರೋದು. ಗೆಜ್ಜೆನೂ ಅಷ್ಟೇ ಅದ್ಭುತವಾಗಿದೆ. ಇನ್ಸೈಡ್ ಅಂತ ಹಾಕೊಂಡ್ರೆ ಎಷ್ಟು ಫಿಟ್ಟಾಗಿ ಕಾಣಿಸುತ್ತೆ ಗೊತ್ತಾ. ಇದನ್ನ ಸುಮಾರು ಜನ ನಾನು ಆನ್ಲೈನಲ್ಲಿ ತೊಗೊಂಡಿದ್ದೀನಿ ಅಂದರೆ ಯಾರೂ ನಂಬೋದೇ ಇಲ್ಲ, ಅದಕ್ಕೋಸ್ಕರ ಹೇಳ್ತಾ ಇರೋದು ಇದು ಆನ್ಲೈನು. ಸೊ ಇನ್ನೊಂದು 200 ಸ್ಯಾರಿ ತೋರಿಸ್ತಾ ಇರೋದು ನಾನು, ಇನ್ನೂ ಓಪನ್ ಮಾಡಿಲ್ಲ. ನನಗೆ ಈ ಥರ ಸಿಂಪಲ್ ಸ್ಯಾರಿಗಳಂದರೆ ತುಂಬಾ ಇಷ್ಟ. ನಿಮ್ಮ ಮುಂದೆನೇ ಎಲ್ಲ ಕವರೆಲ್ಲ ಕಿತ್ತಾಕ್ಬಿಟ್ಟಿದ್ವಿ, ಎಲ್ಲ ತೆಗ್ದು ತೆಗ್ದು ಮಡಗಿದ್ದೀನಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೀರಿಯಸ್ಲಿ ಚೆನ್ನಾಗಿದೆ. ಸೀರೆ ಪ್ಲೈನ್ ಇರ್ಬೋದು, ಬಟ್ ಬ್ಲೌಸ್ ನೋಡಿ ಎಷ್ಟು ಅದ್ಭುತವಾಗಿದೆ, ಚೆನ್ನಾಗಿದೆ. ಇದ್ರ ಬ್ಲೌಸ್ ಅಂತೂ ಅಷ್ಟೇ ಅದ್ಭುತವಾಗಿದೆ. ಅದು ಹೊಲ್ಸ್ ಹಾಕೊಂಡ್ರೆ ನಮ್ಗೆ ಏನು ಗೊತ್ತಾ, ಹೊಲ್ಸ್ ಹಾಕೊಂಡ್ರೆ ಅದ್ರ ಫೀಲ್ ಏನನ್ನೋದು ನಮಗೆ ಗೊತ್ತಾಗೋದು ಸೀರಿಯಸ್ ಆಗಿ. ಇದು ನನಗೆ 300 ಒಳಗೆ ಏನೋ ಸಿಕ್ಕಿದೆ ಸಮಥಿಂಗು. ನಾನು ನೋಡಿಬಿಟ್ಟು ನಿಮಗೆ ಹೇಳ್ತೀನಿ. ಯಾಕಂದರೆ ನಾನು ಒಂದು 400 ರೂಪಾಯಿ 500 ರೂಪಾಯಿ ಒಳಗಡೆನೆ ಇದೆಲ್ಲ ಬುಕ್ ಆಗಿರೋದು. ಸೊ ಅದಕ್ಕೋಸ್ಕರನೇ ಹೇಳ್ತಾ ಇರೋದು. ನಂಗೆ ಇದು ಕಲರ್ ನನಗೆ ಆಲ್ಮೋಸ್ಟ್ ನನ್ನ ಹತ್ರ ಪಿಂಕ್ ಎಷ್ಟಿದೆ ಗೊತ್ತಾ, ಡ್ರೆಸ್ ಆಗಿರ್ಬೋದು, ಸ್ಯಾರಿ ಆಗಿರ್ಬೋದು, ಸ್ಟಿಕ್ಕರ್ಸ್ ಆಗಿರ್ಬೋದು, ಪ್ರತಿಯೊಂದು ಪಿಂಕು ಪಿಂಕು ಪಿಂಕಲ್ಲಿ ತುಂಬ ಚೆನ್ನಾಗಿದೆ. ಇದು ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನಿಜ ಯಾರಾದರೂ ನಂಬ್ತಾರ? ಸೀರಿಯಸ್ಲಿ ಯಾರು ನಂಬಲ್ಲ. ಹೋಗಿ ಮೀಶೋದಲ್ಲಿ ಒಂದ್ಸಲ ಲಿಂಕ್ ಕೊಡ್ತೀನಿ, ಓಕೆನಾ? ಹೋಗಿ ನೀವು ಪರ್ಚೇಸ್ ಮಾಡಿ. ಇದು ಪ್ಲೈನ್ ಸ್ಯಾರಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಓಕೆ, ಇದೊಂದು ಪ್ರಾಡಕ್ಟ್ ಆಯಿತು. ಇನ್ನೊಂದು ಇದೆ, ಇದು ನನಗೆ ಭಾಳ ಇಷ್ಟ ಆಯಿತು. ನನ್ನ ಹತ್ರ ಆಲ್ಮೋಸ್ಟ್ ಈ ಕಲರ್ ಇರಲಿಲ್ಲ ಅಂದ್ಬಿಟ್ಟು ತೊಗೊಂಡಿರೋದು. ಇದೆಲ್ಲ ಮೀಶೋದೇನೆ ಆಲ್ಮೋಸ್ಟ್ ತೊಗೊಂಡಿರೋದು. ಕ್ವಾಲಿಟಿ ವೈಸ್ ಅಂತೂ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಬಗ್ಗೆ ಯಾರು ಏನು ಮಾತಾಡೋಂಗಿಲ್ಲ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಬ್ಲೌಸ್ ಇದು ಅಂತೂ ಮಸ್ತಿದೆ. ಎಷ್ಟು ಅಂದರೆ ಏನು ಎಷ್ಟು ಸಾಫ್ಟಾಗಿದೆ ಬ್ಲೌಸು. ಕಲರ್ ಕೂಡ ಅಷ್ಟೇ ಚೆನ್ನಾಗಿದೆ. ನನ್ನ ಪಿಂಕು ತುಂಬಾ ಬುಕ್ ಮಾಡ್ಕೊಂಡಿದ್ದೀನಿ, ಬಟ್ ಈ ಥರ ನನ್ನ ಹತ್ರ ಇರಲಿಲ್ಲ. ಅದಕ್ಕೆ ಇದೊಂದು ಇರಲಿ ಅಂದ್ಬಿಟ್ಟು ಇದೊಂದು ಕಲರು ಬುಕ್ ಮಾಡಿಕೊಂಡೆ. ತುಂಬ ಚೆನ್ನಾಗಿದೆ ಇದು. ಹೊಲ್ಸ್ ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ? ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹೋಗಿ ನೀವು ಕೂಡ ಬೈ ಮಾಡಿ. ಕ್ವಾಲಿಟಿ ಬಗ್ಗೆ ಮಾತಾಡೋಂಗಿಲ್ಲ ಅಂತ ಹೇಳಿದ್ನಲ್ಲ. ಇದು ಫುಲ್ ಪ್ಲೇನ್ ಇದೆ, ಬಾರ್ಡರ್ ಎಲ್ಲ ಬಂದು ಸುಮ್ಮನೆ ಒಂಥರ ಥ್ರೆಡ್ಡಲ್ಲಿ ಕೊಟ್ಟಿದ್ದಾರೆ. ಬಟ್ ಇದು ಇಲ್ಲಿ ಕುಚ್ಚು ಕೊಟ್ಟಿದ್ದಾರೆ ಅಷ್ಟೇ ಡಿಫ್ರೆನ್ಸ್. ಚೆನ್ನಾಗಿದೆ ಅಲ್ಲ? ಚೆನ್ನಾಗಿರುತ್ತೆ. ಮೀಶೋದಲ್ಲಿ ಹೋಗಿ ಪರ್ಚೇಸ್ ಮಾಡಿ. ಮತ್ತು ಇನ್ನೊಂದು ಯಾವ್ದು ಗೊತ್ತಾ? ಟ್ರೆಂಡಿಂಗ್ ಸ್ಯಾರಿ ಇದು. ತುಂಬ ಚೆನ್ನಾಗಿದೆ ಈ ಸ್ಯಾರಿ ಒಂದು. I like it. ಸಖತ್ ಅಂದರೆ ಸಖತ್ ಕಾಣಿಸುತ್ತೆ, ಡಬಲ್ ಕಲರು. ಇನ್ನೊಂದು ವಿಚಾರ ಏನು ಗೊತ್ತಾ, ಇದು ಬಂದಿದ ತಕ್ಷಣವೇ ಒಂದಾಗಲೇ 20 ಡೇಸ್ ಆಯ್ತು ಇದು ಬಂದು ನನಗೆ. ನಾನು ಇದನ್ನು ಬ್ಲೌಸ ಹೊಲ್ಸ್ಕೊಬಿಟ್ಟೆ, ಯಾಕಂದ್ರೆ ನಂಗೆ ಅಷ್ಟು ಇಷ್ಟ ಆಗೋಯಿತು, ಅದಕ್ಕೋಸ್ಕರನೇ. ಇದು ಎಷ್ಟು ಗೊತ್ತಾ? ಸೀರಿಯಸ್ಲಿ 440 ರುಪೀಸ್ ಇದಷ್ಟೇ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮತ್ತು ನಾನು ಆನೆಸ್ಟ್ ರಿವ್ಯೂ ಕೊಡೋದು ಏನು ಗೊತ್ತಾ, ಇದಿದೆಯಲ್ಲ ಇದು ಬಾರ್ಡರು, ಈ ಬಾರ್ಡರ್ ಬಂದು ಹಾರ್ಡ್ ಯೂಸ್, ವಾಷಿಂಗ್ ಮಿಷಿನ್ಗೆಲ್ಲ ಹಾಕಿದ್ರೆ ಸೀರಿಯಸ್ಲಿ ಇದೇನು ನಮ್ಮ ಕೈಲಿ ಸಿಗಲ್ಲ. ಈಗ ಏನಿದೆಯೋ ಆ ಕೆಳಗಡೆ ಬಾರ್ಡರು ಯಾವುದೂ ಸಿಗಲ್ಲ. ಸೊ ಹಂಗಾಗಿ ಇದು ಹ್ಯಾಂಡ್ ವಾಶ್ ಮಾಡಿದ್ರೆ ನನ್ನ ಪ್ರಕಾರ ಬೆಸ್ಟ್. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು ಕೂಡ. ಎಷ್ಟು ಚೆನ್ನಾಗಿದೆ ನೋಡಿ, ನನಗೆ ತುಂಬ ಇಷ್ಟ ಆಗಿದ್ದು ಇದು. ನಂಗೆ ಎಲ್ಲ ನಾನು ತಗೊಂಡಿರೋದು ಎಲ್ಲ ನಂಗೆ ಇಷ್ಟ ಆಗ್ಬಿಟ್ಟಿದೆ. ನೀವು ನಂಬ್ತೀರಾ, ನನ್ನ ಮಗಳು ಸೀಮಂತದಲ್ಲಿ ಕೊಟ್ಟಿರಾ ಅಂತ ಒಂದು ಬ್ಯಾಗ್ ಸೀರೆ ಇದೆ ನನಗೆ. ನಾನು ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿಲ್ಲ, ಇದನ್ನು ತಗೊಂಡು ತಗೊಂಡು ಇಟ್ಕೊಂಡಿದ್ದೀನಿ. ನಮ್ಮ ಮನೆಯವ್ರ ಹತ್ರ ಸರಿ ಬೈಸ್ಕೊತಾ ಇದ್ದೀನಿ. ಅಷ್ಟು ಚೆನ್ನಾಗಿದೆ, ನನಗೆ ಇಷ್ಟ. ಯಾಕಂದರೆ ಕಮ್ಮಿ ಪ್ರೈಸ್ ಅಲ್ವಾ, ಏನು ಹೊಲ್ಸಿಟ್ಕೊಂಡ್ರೆ ಆಗುತ್ತೆ. ಈಗ ಪೂಜೆ ಮಾಡ್ತಾ ಇರ್ತೀವಿ, ಹಬ್ಬ ಹುಣ್ಣಿಮೆಗೆಲ್ಲ ಆಗುತ್ತೆ ಅಂತ ನೀವು ಕೂಡ ಹೋಗಿ ಪರ್ಚೇಸ್ ಮಾಡಿ. ಬ್ಲೌಸು ನಾನು ಈ ರೀತಿ ಡಿಸೈನ್ಗೆ ಹೊಲ್ಸ್ಕೊಂಡಿರೋದು. ಅಂದರೆ ನಾನು ಅಷ್ಟೊಂದು ಈಗ ಎಂಬ್ರಾಯ್ಡಿಂಗ್ ಇಕ್ಸೋದು ಅದು ಇದು ಕೆಲವ್ರಿಗೆ ಗೊತ್ತಲ್ಲ, ಇಲ್ಲೆಲ್ಲ ಹೊಲ್ಸ್ಕೊಂಡು ನಂಗೆ ಆ ಥರ ನಿಜ ಇಷ್ಟ ಆಗಲ್ಲ. ನಾನು ಒಂಥರ ತುಂಬ ಸಿಂಪಲ್ ಲೈಫು ಮತ್ತು ಸಿಂಪ್ಲಿಸಿಟಿ ಇಷ್ಟಪಡೋಳು. ಹಂಗಾಗಿ ಇದಿಷ್ಟೇ ನಾನು ಈ ಥರ ಹೊಲ್ಸ್ಕೊಂಡಿದ್ದೀನಿ. ಅದೇ ಇಲ್ಲ ಅವಾಗಿನ ಕಾಲದಲ್ಲಿ ಬರ್ತಿತ್ತಲ್ಲ ಫ್ರಿಲ್ಲು, ಅದನ್ನು ಫ್ರಿಲ್ ಕೊಡ್ಸಿದ್ದೀನಿ. ಹಿಂದಗಡೆ ಫುಲ್ಲು ರೌಂಡ್ ಶೇಪು ಮತ್ತು ಒಂದು ಕಟ್ಟೋದು ಅದರಲ್ಲೇ ಇಡ್ಸ್ಕೊಂಡಿದ್ದೀನಿ.
ಇದು ಫ್ರಂಟ್ ಹುಕ್ಸ್ ಅಲ್ಲ, ಬ್ಯಾಕ್ ಹುಕ್ಸ್ ಅಲ್ಲ, ಫ್ರಂಟ್. ತುಂಬ ಚೆನ್ನಾಗಿ ಹೊಲ್ದಿದ್ದಾರೆ. ನಮ್ಮ ಮಿಡಲ್ ಕ್ಲಾಸ್ ಪೀಪಲ್ಗೆ ನಮಗೆ ಇದೆಲ್ಲ ವರ್ತ್ ಅನಿಸುತ್ತೆ. ನಾವು ಅಲ್ಲಿಗೆಲ್ಲ ಹೋಗೋದು ಬೇಡ, ನಮಗೆ ಬಜೆಟ್ಟಿಗೆ ಎಷ್ಟಿರುತ್ತೋ ಅಷ್ಟರಲ್ಲಿ ವ್ಯವಹಾರ ಮಾಡ್ಕೊಳ್ಳೋದು ನನ್ನ ಪಾಲಿಸಿ. ನನ್ನ ವ್ಲಾಗ್ ನೋಡೋರಿಗೆ, ನನ್ನ ಯೂಟ್ಯೂಬು, ನನ್ನ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ನೋಡೋ ನಮ್ಮ ಫ್ಯಾಮಿಲಿಗಳಿಗೆ ಗೊತ್ತಿರುತ್ತೆ ನಾನು ಎಷ್ಟು ಸಿಂಪ್ಲಿಸಿಟಿ ಅಂತ. ಇದೊಂದು, ಇದು ನನ್ನ ಅಮ್ಮಂಗೆ ಈ ಸ್ಯಾರಿ ಬಂದು ತುಂಬ ಚೆನ್ನಾಗಿದೆ. ಇದು ನನಗಲ್ಲ, ನಮ್ಮ ಅಮ್ಮಂಗೆ ಅಂತ ಬುಕ್ ಮಾಡಿದ್ದೀನಿ. ಚೆನ್ನಾಗಿದೆ, not bad, ಚೆನ್ನಾಗಿದೆ ಅಲ್ಲ? ಅದಕ್ಕೆ ಇದು ಬ್ಲೌಸ್ ಅಂತೂ ಸಖತ್ತಾಗಿದೆ. ಹೆಂಗಿದೆ? ಚೆನ್ನಾಗಿದೆ ಅಲ್ಲ? ಹೋಗಿ ನೀವು ಕೂಡ ನಿಜ ಬೈ ಮಾಡಿ. ಏನು ಗೊತ್ತಾ, ಎಲ್ಲರೂ ಬೆಳಿಬೇಕು, ನಾವೊಬ್ಬರೇ ಬೆಳೆಯೋದು ನಂಗೆ ಅದೆಲ್ಲ ಫೇಕ್ ಫೇಕ್ ಎಲ್ಲ ಹೇಳೋದು ಅದು ನಿಜವಾಗ್ಲೂ ನಂಗೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಆನೆಸ್ಟಾಗಿ ರಿವ್ಯೂ ಕೊಡ್ತಾಯಿದ್ದೀನಿ. ನಾನು ಎಲ್ಲನೂ ಈಗ ಏನೇನು ತೋರಿಸಿದ್ದೀನಿ ಎಲ್ಲ ಲಿಂಕ್ನು ಕೂಡ ಈಗಲೇ ಅಪ್ಲೋಡ್ ಮಾಡಿದ ತಕ್ಷಣವೇ ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡ್ತೀನಿ. ಇದು ಅಷ್ಟೇ, ಕೆಳಗಡೆ ಮಾಮೂಲಿ ಬಾರ್ಡರ್ ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಎಲ್ಲ ಫುಲ್ ಪ್ಲೈನ್ ಸ್ಯಾರಿನೇ. ಬಾರ್ಡರ್ ಸ್ಯಾರಿಗಿಂತ ಇಂಥ ಪ್ಲೈನ್ ಸ್ಯಾರಿಗಳೇ ತುಂಬ ಚೆನ್ನಾಗಿ ಕಾಣಿಸುತ್ತೆ ಲುಕ್ಕಲ್ಲಿ. ಇನ್ನೊಂದು ಇದೆ ಲಾಸ್ಟ್ ಪ್ರಾಡಕ್ಟ್, ಅದೊಂದು ತೋರಿಸ್ತೀನಿ. ಬ್ಲ್ಯಾಕ್ ಕಲರ್ ಸಖತ್ ಅಂದರೆ ಸಖತ್ ಚೆನ್ನಾಗಿ ಕಾಣಿಸುತ್ತೆ ಇದು. ಹೊಲ್ಸ ಹಾಕೊಳ್ಳೋರಿಗೆ ಅಷ್ಟೇ ಅದ್ರ ವ್ಯಾಲ್ಯೂ ಗೊತ್ತಿರೋದು. ನನಗಂತೂ ಭಾಳ ಇಷ್ಟ ಆಗೋಯ್ತಿದು. ಇವೆಲ್ಲ 300, 340, 290 ಈ ಥರ ಇದೆ. ಬ್ಲೌಸ್ಗೆ ಇದಿಷ್ಟು ಸ್ಲೀವ್ ಅನಿಸುತ್ತೆ ಮೇ ಬಿ ನಾನು ಅಂದ್ಕೊಂಡಿರೋದು. ಚೆನ್ನಾಗಿದೆ ಒಟ್ಟಿನಲ್ಲಿ. ಹೇಗೆ ಬರುತ್ತಾ ಅಂತ ಒಟ್ಟಿನಲ್ಲಿ ನಾವೇನು ಗೊತ್ತಾ, ಬುಕ್ ಮಾಡಿದಾಗ್ಲೇ ಹೇಗೆ ಬರುತ್ತೋ ಏನೋ ಅಂತ ತಿಳ್ಕೊಬಾರ್ದು ಅಲ್ವಾ? ನೋಡಿ, ಇಷ್ಟು ಬ್ಲೌಸು ಆಲ್ಮೋಸ್ಟ್ ಎಲ್ಲ ಈಗ ಹೆಣ್ಮಕ್ಳು 3-4 ಎಲ್ಲ ಹೊಲ್ಸ್ಕೊಳ್ಳೋದು ನಾವು. ಹಿಂಗೆ ಬರುತ್ತೆ ಫೈನಲಿ. ನಂಗೆ ಇದರಲ್ಲಿ ನಾನೆಲ್ಲ ತೊಗೊಂಡಿರೋದ್ರಲ್ಲಿ ನನಗೆ ತುಂಬ ಲೈಕ್ ಆಗಿದ್ದಂದರೆ ನನಗೆ ಈ ಕಲರ್, ಈ ಬ್ಲೌಸು, ಈ ಕಲರು ಸಖತ್ ಅಂದರೆ ಸಖತ್ ಇಷ್ಟ ಆಗೋಯ್ತು ನನಗೇನೋ ಒಂಥರ. ಇನ್ಸೈಡು ಕ್ಯಾನ್ವಾಸಲ್ಲಿ ಎಂಬ್ರಾಯ್ಡಿಂಗ್ ಮಾಡಿದ್ದಾರೆ. ಹೌದು, ಇದು ಎಂಬ್ರಾಯ್ಡಿಂಗ್ ವರ್ಕೆ, ಚುಚ್ಚಲ್ಲ ಏನಿಲ್ಲ. ನಾನು ಸುಮಾರು ಬುಕ್ ಮಾಡಿದ್ದೀನಿ ಮೀಶೋ, ಸುಮಾರು ಒಂದ ಎರಡ ನಾನು ಬುಕ್ ಮಾಡಿರೋದು. ನನ್ನ ಮೀಶೋ ಆ್ಯಪ್ ಓಪನ್ ಮಾಡಿದ್ರೆ ಅದರಲ್ಲಿ ಏನಿಲ್ಲ ಅಂತ ಅಂದ್ರೂ ಕೂಡ ಒಂದು 300ರಿಂದ 400 ಪರ್ಚೇಸಿಂಗ್ ಮಾಡಿದ್ದೀನಿ. ಈ ಥರ ಬರುತ್ತೆ ಹೀಗೆ ಬ್ಲೌಸು. ಇಷ್ಟೇ ಆಲ್ಮೋಸ್ಟ್ ಇಷ್ಟೇ ಅಲ್ವಾ ನನ್ನ ಬ್ಲೌಸ್ ಹೊಲ್ಸೋದು.
ಇಷ್ಟು ಬ್ಲೌಸು, ಇಷ್ಟು ಸ್ಯಾರಿ ಹಿಂಗೆ ಕಾಣಿಸುತ್ತೆ ಫೈನಲಾಗಿ ಹಾಕೊಂಡ್ರೆ. ಮಸ್ತ್ ಅಂದರೆ ಮಸ್ತಾಗಿದೆ, ಸಖತ್ ಇಷ್ಟ ಆಗೋಯ್ತು ನನಗೆ. ಬಟ್ ಬ್ಲೌಸ್ ಇಲ್ಲ ನನ್ನ ಹತ್ರ, ಇದೆ ಹೊಲ್ಸ್ಕೊತೀನಿ. ಈಗೇನೆಲ್ಲ ಬ್ಲೌಸ್ ಹೊಲ್ಸೋದೆಲ್ಲ ತುಂಬಾ ಹೆವಿ ರೇಟ್ ಆಗಿಬಿಟ್ಟಿದೆ, ಏನು ಹೊಲ್ಸೋದು ಏನು ಕತೆನ. ಸಖತ್ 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 ಇಷ್ಟ ಆಗೋಯ್ತು ನನಗೆ, ಕಲರ್ ಅಂತೂ ತುಂಬಾ ಇಷ್ಟ ಆಗೋಯ್ತು. ಓಕೆನಾ, ನೋಡಿದ್ರಲ್ಲ ನಾನು ತೊಗೊಂಡಿರೋಂಥ ಎಲ್ಲ ಪ್ರಾಡಕ್ಟ್. ನನ್ನ ಮಗಳಿಗೆ ಒಂದು ಡ್ರೆಸ್ ಬುಕ್ ಮಾಡಿದೆ, ಅದೆಲ್ಲ ಪ್ಯಾಕ್ ಮಾಡಿ ಬ್ಯಾಗಿಗೆ ಹಾಕಿ ಅಂದರೆ ಎತ್ತಿಟ್ಬಿಟ್ಟಿದ್ದೀನಿ ಬ್ಯಾಗ್ ಹಾಕಿ, ಅದು ಎಲ್ಲಿ ಅಂತ ಗೊತ್ತಿಲ್ಲ. ನೋಡ್ತೀನಿ, ಅದು ಸಿಕ್ಕಿದ್ರೆ ನೆಕ್ಸ್ಟ್ ಟೈಮ್ ಇನ್ನೂ ಪ್ರಾಡಕ್ಟ್ಗಳು ಬರೋದಿದೆ ಮೀಶೋದು, ಅದೆಲ್ಲ ಬಂದಮೇಲೆ ನಾನು ಇನ್ನೊಂದು ಸಲ ವಿಡಿಯೋ ಮಾಡಾಕ್ತೀನಿ. ಓಕೆನಾ? ತುಂಬ ಚೆನ್ನಾಗಿದೆ ಮಕ್ಕಳ ಬಟ್ಟೆ ಅಂತೂ ಸೂಪರ್ ಕ್ವಾಲಿಟಿ ಇದೆ. ಅದು ಪ್ಯೂರ್ ಕಾಟನ್. ನನ್ನ ಮಗಳಿಗೆ ನಾನು 210 ರೂಪಾಯಲ್ಲೇನೋ ಬುಕ್ ಮಾಡಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಹೋಗಿ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ನನ್ನ ಮೀಶೋ ರಿವ್ಯೂ ಪ್ರಾಡಕ್ಟು ಮುಗಿದಿದೆ. ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, until then take care, bye bye. ಹೋಗ್ಬಿಟ್ಟು ಬರ್ತೀನಿ. ನೆಕ್ಸ್ಟು ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ಬ್ಲಾಗ್ ಜೊತೆ ಸಿಗ್ತೀನಿ. ಬಾಯ್ ಬಾಯ್.